ಈಗ ರಾಹುಲ್ ಗಾಂಧಿ ಜೊತೆಗಿನ ಹೈ ವೋಲ್ಟೇಜ್ ಸಭೆ ಕೂಡ ಈಗ ಮುಕ್ತಾಯ ಆಗಿದೆ. ಹೈಕಮಾಂಡ್ ನಾಯಕರಿಗೆ ಕಾಲ್ತುಳಿತದ ವರದಿ ಸಲ್ಲಿಕೆಯಾಗಿದೆ. ಸಿಎಂ ಜೊತೆಗೆ ಡಿಸಿಎಂ ಇಬ್ರು ಕೂಡ ದೆಹಲಿ ಮೀಟಿಂಗ್ ಅನ್ನು ಮುಗಿಸಿದ್ದಾರೆ. ದೆಹಲಿಯ ಎಐಸಿಸಿ ಕಚೇರಿಯಲ್ಲಿ ನಡೆದಂತಹ ಮೀಟಿಂಗ್ ಕಾಲ್ತುಳಿತ ಕೇಸ್ನಿಂದ ರಾಷ್ಟ್ರ ಮಟ್ಟದಲ್ಲಿ ಈಗ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರ ಆಗಿದೆ. ಹೀಗಾಗಿ ಸಿಎಂ ಡಿಸಿಎಂ ಅನ್ನ ಕೇಂದ್ರದ ವರಿಷ್ಠರೇ, ಕಾಂಗ್ರೆಸ್ ಹೈಕಮಾಂಡೇ ಕರೆಸ್ಕೊಂಡಿತ್ತು. ಹನ್ನೊಂದು ಜನರ ಸಾವಿಗೆ ಸಂಬಂಧಪಟ್ಟ ಹಾಗೆ ಈಗ ಕಾರಣ ಬೇಕಾಗಿದೆ. ಸಭೆ ಮುಗಿಸಿ ತೆರಳಿದ್ದಾರೆ ಈಗಾಗಲೇ ಸಿದ್ದರಾಮಯ್ಯ ಜೊತೆಗೆ D C M D K Shivakumar. Indira Gandhi ಭವನದಿಂದ ಈಗ ಆಲ್ರೆಡಿ ಸಿಎಂ ಮತ್ತು ಮತ್ತೆ ಡಿಸಿಎಂ ತೆರಳಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ದೆಹಲಿಯ ಕರ್ನಾಟಕ ಭವನದತ್ತ ಸಿದ್ದು ಅಂಡ್ ಡಿ ಕೆ she ಈಗ ತೆರಳಿದ್ದಾರೆ. ಒಂದ್ ಕಡೆ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ. ರಾಜ್ಯದಲ್ಲಿ ಆಗಿರುವಂತಹ ಈ ಒಂದು ಕಾಲ್ತುಳಿತ ಪ್ರಕರಣ ಅದು ನೇರವಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಕಪ್ಪು ಚುಕ್ಕಿ. ತರಾತುರಿಯಲ್ಲಿ ಕಾರ್ಯಕ್ರಮ ಯಾರು ಪ್ಲಾನ್ ಮಾಡ್ಕೊಂಡ್ರು? ಇವತ್ತು ಬಿಜೆಪಿಯವರಿಗೆ ಒಂದು ದೊಡ್ಡ ಬ್ರಹ್ಮಾಸ್ತ್ರವಾಗಿ ಪರಿಣಮಿಸ್ತಾ ಇದೆ. ಒಂದು ಕಡೆ ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಸಾಕಷ್ಟು ಬೇರೆ ಬೇರೆ ಪ್ರಕರಣದಲ್ಲಿ ಬೇರೆ ಬೇರೆ ಪ್ರಕರಣದಲ್ಲಿ ಇವಾಗ ಒಂದಿಷ್ಟು ಅವಮಾನಗಳನ್ನು ಅನುಭವಿಸ್ತಾ ಇರೋದ್ರ ಜೊತೆಗೆ ಇದು ಒಂದು ದೊಡ್ಡ ಡ್ಯಾಮೇಜ್ ಇದು. ಹಾಗಾಗಿ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿಯವರು ಒಂದು ಸಹಜವಾಗಿ ಪ್ರಶ್ನೆಯನ್ನು ಕೇಳಿದರು. ಎಸ್ ವೇಣುಗೋಪಾಲ್ ಮಾತಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿಗಳು ಒಂದು ಕ ಏನು ಮಾತಾಡ್ತಾ ಇದ್ದಾರೆ ಬನ್ನಿ ನೋಡ್ಕೊಂಬರೋಣ.
One is relating to the caste census, which Karnataka government going to be discussed on twelfth special cabinet. In caste census issue, Congress party is thinking that whatever Karnataka government has done on caste census, that has to be agreed in principle. But there are some apprehension from some section of the communities and people about the
ಇನ್ನು ಕಾಲ್ತುಳಿತ ಸಂಬಂಧ ಹೈಕಮಾಂಡ್ ಜೊತೆ ಸಿಎಂ ಚರ್ಚೆಯನ್ನು ಮಾಡಿದ್ದಾರೆ. ಅಹಿತಕರ ಘಟನೆ ಬಗ್ಗೆ ಶೀಘ್ರದಲ್ಲೇ ಹೊಸ ಕಾಯ್ದೆಯನ್ನ ಜಾರಿ ಮಾಡ್ತೀವಿ ಅಂತ ರಾಹುಲ್ ಗಾಂಧಿಗೆ ಒಂದು ಭರವಸೆ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿಗೆ ಆಲ್ರೆಡಿ ಸಿಎಂ ಸಿದ್ದರಾಮಯ್ಯನವರು ಭರವಸೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹೈಕಮಾಂಡ್ಗೆ ಸಿಎಂ ಡಿಸಿಎಂ ಪ್ರತ್ಯೇಕ ವರದಿಯನ್ನ ಈಗ ಮಂಡನೆಯನ್ನ ಮಾಡಿದ್ದಾರೆ. ರಾಜ್ಯದಲ್ಲಿ ಅಹಿತಕರ ಘಟನೆ ಸಂಭವಿಸದಂತೆ ಎಚ್ಚರಿಕೆಯನ್ನ ವಹಿಸ್ತೀವಿ ಅಂತ ಒಂದ್ ಕಡೆ ಭರವಸೆ ಕೊಟ್ಟಿದ್ದಾರೆ. ವಿಪಕ್ಷ ನಾಯಕರ ಟೀಕೆಗಳಿಗೆ ಸಮರ್ಥವಾಗಿ ಉತ್ತರ ನೀಡಿ, ಇದು Congress High Command ರಾಜ್ಯ ನಾಯಕರಿಗೆ ಕೊಟ್ಟಿರುವಂತಹ ಸೂಚನೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಿಜಕ್ಕೂ ಒಂದು ದೊಡ್ಡ ಟೆನ್ಷನ್ನು ಇದು.
ಬಿಗ್ ಡ್ಯಾಮೇಜ್ ಇದು. ಹಾಗಾಗಿ ಒಂದು ಕಡೆ ಕೇಂದ್ರದ ವರಿಷ್ಠರು ಈಗ ರಾಜ್ಯ ನಾಯಕರ ಒಂದು ಬೆನ್ನಿಗೆ ನಿಂತಂತೆ ಕಾಣಿಸ್ತಾ ಇದೆ. ಕಾಲ್ತುಳಿತದ ಘಟನೆಯ ಬಗ್ಗೆ ಸಾಕಷ್ಟು ವರದಿಯನ್ನು ಕೇಳಿದ್ದಾರೆ, ಕೊಡಲೇಬೇಕಾಗ್ತದೆ. ಅದ್ರ ಜೊತೆಗೆ ಬಿಜೆಪಿಯವರ ಬಾಯಿ ಹೇಗೆ ಮುಚ್ಚಿಸಬೇಕು ಅದ್ರ ಬಗ್ಗೆನೇ ಯೋಚನೆ ಮಾಡಿ. ರಾಹುಲ್ ಗಾಂಧಿಗೆ ಒಂದು ಕಡೆ ಸಿದ್ದರಾಮಯ್ಯನವರು ನಾವು ಹೊಸ ಕಾಯ್ದೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೈಕಮಾಂಡ್ಗೆ C M D C M ಪ್ರತ್ಯೇಕ ವರದಿ ಕೂಡ ಈಗಾಗಲೇ ಮಂಡನೆಯನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ Congress High Command ಇವತ್ತು ರಾಜ್ಯ ನಾಯಕರ ಜೊತೆ ಕೂಡ ಇದ್ದಂತೆ ಕಾಣಿಸ್ತಾ ಇದೆ. ಮತ್ತೆ ಬಿಜೆಪಿಯವರು ಇದನ್ನ ಬ್ರಹ್ಮಾಸ್ತ್ರವಾಗಿ ಬಳಸ್ಕೊಳ್ತಾ ಇದ್ದಾರೆ. ರಾಜಕೀಯ ಕೆಸರೇರಚಾಟ ನಡೀತಾ ಇದೆ. ಶೀಘ್ರದಲ್ಲೇ ಹೊಸ ಕಾಯ್ದೆಯನ್ನು ಜಾರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೀವು ಯಾವುದೇ ಹೊಸ ಕಾಯ್ದೆ ಜಾರಿ ಮಾಡಿ, ನೀವೆಷ್ಟೇ ಸಭೆಗಳನ್ನು ಮಾಡಿ, ನೀವು ದೆಹಲಿ ಮಟ್ಟದಲ್ಲಾದರೂ ಸಭೆ ಮಾಡಿ, ರಾಜ್ಯ ಮಟ್ಟದಲ್ಲಾದರೂ ಸಭೆ ಮಾಡಿದ್ರು ಕೂಡ ಇಲ್ಲಿ ಹನ್ನೊಂದು ಜೀವ ಅಂತೂ ವಾಪಸ್ ಬರಲ್ಲ. ಇವಾಗ ರಾಜಕೀಯ ಕೆಸರೇರಚಾಟ ನಡೀತಾ ಇದೆ. ಬಿಜೆಪಿ ನಾಯಕರ, ವಿಪಕ್ಷ ನಾಯಕರ ಬಾಯಿ ಮುಚ್ಚಿಸೋದು ಹೆಂಗೆ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಆದರೆ ಹನ್ನೊಂದು ಜನರ ಜೀವ ಹೋಯ್ತಲ್ಲ, ಅವ್ರ ಪೋಷಕರ ಆಕ್ರಂದನ ಇನ್ನೂ ಕೂಡ ಕಮ್ಮಿ ಆಗಿಲ್ಲಲ್ಲ, ಅದ್ರ ಬಗ್ಗೆನೇ ಯೋಚನೆ ಮಾಡಬೇಕಾಗ್ತದೆ. ಇನ್ನೊಂದು ಕಡೆ ಇದೇ ರಾಹುಲ್ ಗಾಂಧಿಯವರು ಕರ್ನಾಟಕಕ್ಕೆ ಬರಬೇಕಾಗಿತ್ತು, ದೆಹಲಿಯಲ್ಲಿ ಕೂತ್ಕೊಂಡು ಮಾತಾಡೋದಲ್ಲ, ಇಲ್ಲಿ ಬರಬೇಕಾಗಿತ್ತು, ಹನ್ನೊಂದು ಜನರ ಮನೆಗೂ ವಿಸಿಟ್ ಕೊಡಬೇಕಾಗಿತ್ತು. ಕಾಲ್ತುಳಿತಕ್ಕೆ ಪೊಲೀಸ್ನರ ವೈಫಲ್ಯವೇ ಕಾರಣ ಅಂತ ಸಿಎಂ ಹೇಳ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಸರಿಯಾದ ಸಿದ್ಧತೆ ಮಾಡಿಕೊಂಡಿಲ್ಲ, ಇದು ಸಿಎಂ ವರಿಷ್ಠರಿಗೆ ಕೊಟ್ಟಂತಹ ಹೇಳಿಕೆ. ಕೆಲವು ಹಿರಿಯ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದೀವಿ, ನನಗೆ ಕಾಲ್ತುಳಿತದ ಬಗ್ಗೆ ತುಂಬಾ ಲೇಟ್ ಆಗಿ ಗೊತ್ತಾಗಿದೆ. ಇದು ಇವತ್ತಿನ ದೆಹಲಿ ಮೀಟಿಂಗ್ ಅಲ್ಲಿ ಕೊಟ್ಟಂತಹ ಮಾಹಿತಿ. ಸಂಜೆ ಮೂರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಘಟನೆ ಆಗಿದೆ, ನನಗೆ ಐದು ಮೂವತ್ತರ ಸುಮಾರಿಗೆ ಗೊತ್ತಾಗಿದೆ. ಕಾಲ್ತುಳಿತದ ದುರಂತ ಬಗ್ಗೆ ರಾಹುಲ್ ಗಾಂಧಿಗೆ ಸಿಎಂ ವಿವರಣೆಯನ್ನ ಕೊಟ್ಟಿದ್ದಾರೆ. ಒಂದ್ ಕಡೆ ಪೊಲೀಸ್ನವರು, ಆರು ಜನ ಪೊಲೀಸ್ನವ್ರನ್ನ ಈಗ ಆಲ್ರೆಡಿ ಕಾಂಗ್ರೆಸ್ ಪಕ್ಷ ತಲೆದಂಡವನ್ನ ಮಾಡಿದೆ. ಅದರಲ್ಲಿ ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿದ್ದಂತಹ ಬಿ ದಯಾನಂದ್ ಸೇರಿದಂತೆ ಮೂರು ಜನ I P S ಅಧಿಕಾರಿಗಳು ಕೂಡ ಅದರಲ್ಲಿದ್ದರು. A C P, D C P ಸೇರಿದಂತೆ ಒಟ್ಟು ಆರು ಜನರ ಪೊಲೀಸ್ನವರ ತಲೆದಂಡ ಆಗಿದೆ. ಇಲ್ಲಿ ಆರ್ ಸಿ ಬಿ ಅವರು ತಪ್ಪು ಮಾಡಿದ್ದಾರೆ, ಡಿ ಎನ್ ಎ ತಪ್ಪು ಮಾಡಿದ್ದಾರೆ, ಕೆ ಎಸ್ ಸಿ ಎ ತಪ್ಪು ಮಾಡಿದ್ದಾರೆ ಅಂತ ಆದಮೇಲೆ ಈಗ ಆರ್ ಸಿ ಬಿಯ ಮಾರ್ಕೆಟಿಂಗ್ ಹೆಡ್ ನಿಖಿಲ್ ಸೋಸಲ್ಲಿ ಅವರು ಕೂಡ ಅರೆಸ್ಟ್ ಆಗಿದೆ. ಏನೋ D C M D K Shivakumar ಮೇಲೆ ರಾಹುಲ್ ಈಗ ಫುಲ್ ಗರಂ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕಾಲ್ತುಳಿತದಲ್ಲಿ ಸಾವಾದ್ರೂ ನೀವ್ಯಾಕೆ ಕ್ರೀಡಾಂಗಣಕ್ಕೆ ಹೋದ್ರಿ? ಎಸ್, ಅಫ್ಕೋರ್ಸ್ ಈ ಪ್ರಶ್ನೆನ ಕೇಳಲೇಬೇಕಾಗಿತ್ತು ಡಿ ಸಿ ಎಂಗೆ. ಇದು ನಮ್ಮ ಪಕ್ಷಕ್ಕೆ, ಸರ್ಕಾರಕ್ಕೆ ಡ್ಯಾಮೇಜ್ ಅಲ್ವಾ ಅಂತ ಅವ್ರಿಗೆ ಪ್ರಶ್ನೆ ಮಾಡಿದ್ದಾರೆ. ಪ್ರತಿಪಕ್ಷಗಳಿಗೆ ಇದು ಆಹಾರ ಆಗಲ್ವಾ ಅಂತ ಒಂದ್ ಕಡೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ರಾಹುಲ್ ಗಾಂಧಿ. ಘಟನೆಯ ಬಗ್ಗೆ ನನಗೆ ಮಾಹಿತಿ ಇರಲಿಲ್ಲ ಅಂತ D C M D K Shi ಹೇಳ್ತಾ ಇದ್ದಾರೆ. ಡಿ ಕೆ she ಮಾತಿನ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಕೂಡ ಮಧ್ಯಪ್ರವೇಶವನ್ನ ಮಾಡಿದ್ರು. ಡಿ ಕೆ ಶಿಗೂ ಮಾಹಿತಿ ತಿಳಿದಿಲ್ಲ ಅಂತ ಸಿದ್ದರಾಮಯ್ಯ ಸಮರ್ಥನೆ ಮಾಡ್ಕೊಳ್ತಾರೆ. ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿನ ಹಾಗಾದ್ರೆ ಘಟನೆಯನ್ನ ಹೇಗೆ ನಿಭಾಯಿಸ್ತೀರಾ ನೋಡಿ ಅಂತ ರಾಹುಲ್ ಗಾಂಧಿ ಇವ್ರ ಮೇಲೆ ಬಿಟ್ಬಿಟ್ಟಿದ್ದಾರೆ. ಈಗ ಮತ್ತೆ ಈ ರೀತಿ ಘಟನೆ ಆಗ್ಬಾರ್ದು ಅಂತ ರಾಹುಲ್ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಆಗದೆಲ್ಲ ಆಗೋಯ್ತು, ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ.
ಎಲ್ಲ ಸೂಕ್ತ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ರೆ ಏನೂ ಆಗ್ತಾ ಇರಲಿಲ್ಲ. ಇಲ್ಲಿ ಅವ್ಯವಸ್ಥೆಗಳ ಆಗರ ಆಗಿ ಹೋಯ್ತು ನಿಮಗೆ. ನೀವು ಪ್ರತಿಷ್ಠೆಗೋಸ್ಕರ ಈ ಕಾರ್ಯಕ್ರಮ ಮಾಡ್ಕೊಂಡ್ರಿ, ಇನ್ನೊಂದು ಕಡೆ ಪೊಲೀಸ್ನವರ ತಲೆದಂಡ ಮಾಡಿದ್ದೀರಾ. ಇಲ್ಲಿ ಆರ್ ಸಿ ಬಿ ನಾಯಕರನ್ನ, ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವ್ರನ್ನ ಅರೆಸ್ಟ್ ಮಾಡಿದ್ದೀರಾ, ಡಿ ಎನ್ ಎ ಸಿಬ್ಬಂದಿಗಳನ್ನ ಅರೆಸ್ಟ್ ಮಾಡಿದ್ದೀರಾ. ಹಾಗಾದ್ರೆ ಪೊಲೀಸ್ನವ್ರು ತಪ್ಪು ಮಾಡಿದಾರೆ ಅಂದಮೇಲೆ ಅವ್ರ ಮೇಲೆ ಯಾಕೆ ಎಫ್ ಐ ಆರ್ ಆಗಿಲ್ಲ, ಅವ್ರನ್ನ ಯಾಕೆ ಅರೆಸ್ಟ್ ಮಾಡ್ತಿಲ್ಲ? ಇದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇಲ್ಲ ಸರ್ಕಾರ? ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಅಭಿಷೇಕ್ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ಹನ್ನೊಂದು ಜನರ ಕಾಲ್ತುಳಿತ ಪ್ರಕರಣ ಸೇರಿದಂತೆ ಸಂಪುಟ ಪುನರ್ರಚನೆ ವಿಚಾರ ಇರ್ಬೋದು ಅಥವಾ ರಾಜ್ಯದ ಬೆಳವಣಿಗೆಗಳ ವಿಚಾರ ಇರ್ಬೋದು, ಇವತ್ತು ಸಿ ಎಂ ಮತ್ತೆ ಡಿ ಸಿ ಎಂ ಒಂದಿಷ್ಟು ಮೀಟಿಂಗ್ ಅನ್ನ ಮಾಡಿದ್ದಾರೆ. ಏನೆಲ್ಲ ವಿಚಾರಗಳ ಬಗ್ಗೆ ಹೆಚ್ಚಿನ ವಿಚಾರ ಆಗಿದೆ, ಜಾಸ್ತಿ ಯಾವ್ದ್ರ ಬಗ್ಗೆ ಫೋಕಸ್ ಆಯ್ತು ಇವತ್ತಿನ ಮೀಟಿಂಗ್ ಅಲ್ಲಿ ದೆಹಲಿ ಮಟ್ಟದಲ್ಲಿ ಅಂತ ಅಭಿಷೇಕ್?
ಖಂಡಿತ ಸಚಿನ್, ಇಂದು ಪ್ರಮುಖವಾಗಿ ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರ ಜೊತೆ ರಾಜ್ಯದ ಸಿಎಂ ಮತ್ತು ಡಿಸಿಎಂ ಡಿ ಕೆ ಶಿವಕುಮಾರ್ ಜೊತೆ ಹೈ ವೋಲ್ಟೇಜ್ ಒಂದು ಸಭೆಯನ್ನ ನಿಗದಿಯಾಗಿತ್ತು. ಆ ಒಂದು ಸಭೆಯಲ್ಲಿ ಪ್ರಮುಖವಾಗಿ ರಾಜ್ಯದಲ್ಲಿ ಏನು ಇತ್ತೀಚೆಗೆ ಸಂಭವಿಸಿದ ಕಾಲ್ತುಳಿತ ಪ್ರಕರಣ ಏನಿದೆ, ಆ ಒಂದು ಪ್ರಕರಣದಲ್ಲಿ ಹನ್ನೊಂದು ಜನರ ಏನೋ ಒಂದು ಅಮಾಯಕರ ಒಂದು ಪ್ರಾಣವನ್ನ ಆ ಸರ್ಕಾರ ತೆಗೆದುಕೊಳ್ಳುತ್ತೆ. ಆ ಒಂದು ನಿರ್ಧಾರಕ್ಕೆ ಇದೀಗ ರಾಷ್ಟ್ರ ವ್ಯಾಪ್ತಿಯಲ್ಲಿ ಟೀಕೆಗಳು ವ್ಯಕ್ತ ಆಗ್ತಿವೆ. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಇಂದಿನ ಸಭೆಯಲ್ಲಿ ಚರ್ಚೆ ಮಾಡಲಾಯಿತು. ಪ್ರಮುಖವಾಗಿ AICC ವರಿಷ್ಠರ ನಾಯಕರಾಗಿರ್ತಕ್ಕಂಥ ಏನು ರಾಹುಲ್ ಗಾಂಧಿ ಅವರು ಸಿಎಂ ಸಿದ್ದರಾಮಯ್ಯ ಜೊತೆಗೆ ಘಟನೆಯ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಕೂಡ ಅದೇ ಸಂದರ್ಭದಲ್ಲಿ ಘಟನೆಯ ಇಂಚಿಂಚಿ ಮಾಹಿತಿ ಕೂಡ ರವಾನೆ ಮಾಡಿದ್ದಾರೆ. ಅಂದ್ರೆ ಆ ಘಟನೆಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಒಂದು ಕ್ರಮಗಳನ್ನ ತೆಗೆದುಕೊಂಡ್ವಿ, ಮತ್ತೆ ಪೊಲೀಸರ ಒಂದು ಏನು ಅಧಿಕಾರಿಗಳ ಏನು ಅಮಾನತು ಕ್ರಮ ಆಗುತ್ತೆ, ಜೊತೆಗೆ ಯಾವೆಲ್ಲ ಆಡಳಿತಾತ್ಮಕ ಕ್ರಮಗಳನ್ನ ತೆಗೆದುಕೊಂಡ್ವಿ, ಮತ್ತೆ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜ್ ಅವರ ಒಂದು ಏನು ವರ್ಗಾವಣೆ ಏನಾಗುತ್ತೆ, ಇದೆಲ್ಲವೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರು AICC ನಾಯಕರ ಜೊತೆ ಸವಿಸ್ತಾರವಾಗಿ ಇಂತಿಂಚು ಮಾಹಿತಿ ಕೂಡ ರವಾನೆ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಏನು D C M D K Shivakumar ಅವರು ಸಭೆಯಲ್ಲಿ ಉಪಸ್ಥಿತರಿರ್ತಾರೆ. ಆಗ ರಾಹುಲ್ ಗಾಂಧಿ ಅವರು D C M D K Shivakumar ಜೊತೆ ಒಂದಷ್ಟು ಅಸಮಾಧಾನ ಹೊರಹಾಕುವಂತ ಒಂದು ಕೆಲಸ ಆಗುತ್ತೆ. ಪ್ರಮುಖವಾಗಿ ಏನು ಈ ಒಂದು ವಿಚಾರದಲ್ಲಿ ಆ ಕಾರ್ಯಕ್ರಮ ಅಂದ್ರೆ ಆರ್ ಸಿ ಬಿ ಆಟಗಾರರಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜನೆಗೊಂಡಾಗ ಆ ಒಂದು ಸಂದರ್ಭದಲ್ಲಿ ಅಗತ್ಯವಾದಂತ ಒಂದು ಮುನ್ನೆಚ್ಚರಿಕಾ ಕ್ರಮನ ತೆಗೆದುಕೊಳ್ಬೇಕಿತ್ತು. ಅದಾದವೂ ಕೂಡ ಜನ ಜನಸಾಗರ ಹರಿದು ಬಂದಿರೋದ್ರಿಂದ ವಿಧಾನಸೌಧದ ಮೆಟ್ಟಿಲುಗಳಲ್ಲಿ ಯಾವ ರೀತಿ ಜನ ನಿಯಂತ್ರಣ ಮಾಡ್ಬೇಕಂತ ಮುಂಚೆಯೇ ನೀವು ಲೆಕ್ಕಾಚಾರ ಹಾಕಿ ಜನರನ್ನ ನಿಯಂತ್ರಣ ಮಾಡ್ಬೇಕಿತ್ತು. ಈ ಒಂದು ವಿಚಾರದಲ್ಲಿ ನೀವು ತೆಗೆದುಕೊಳ್ಳುವಂತ ನಿರ್ಧಾರ ಏನಿದೆ ಅದು ಸರಿಯಲ್ಲ ಅಂತ ರಾಹುಲ್ ಗಾಂಧಿ ಅವರು ಒಂದಷ್ಟು D C M D K Shivakumar ವಿರುದ್ಧ ಅಸಮಾಧಾನ ಹಾಕಿರುವಂತ ಒಂದು ಕೆಲಸ ಆಗ್ತಿದೆ. ಆ ಒಂದು ಕೆಲ ಇದಕ್ಕೆ ಮತ್ತೆ ಸಿಎಂ ಸಿದ್ದರಾಮಯ್ಯ ಅವರು ಇಂಟರ್ಫಿಯರ್ ಆಗಿ ಆ ಒಂದು ಮಾಹಿತಿ D C M D K ಶಿವಕುಮಾರ್ಗೆ ಇಲ್ಲ ಎಂಬ ಒಂದು ಪ್ಯಾಚಪ್ ಕೂಡ ಮಾಡ್ತಾರೆ. ಒಟ್ಟಿನಲ್ಲಿ ಈ ಒಂದು ಸಭೆ ಪ್ರಮುಖವಾಗಿ ಆ ಕಾಲ್ತುಳಿತ ಪ್ರಕರಣದಿಂದ ರಾಜ್ಯ ಸರ್ಕಾರಕ್ಕೆ ಏನೆಲ್ಲ ಒಂದು ಡ್ಯಾಮೇಜ್ ಆಗ್ತಿತ್ತು, ಆ ಒಂದು ಡ್ಯಾಮೇಜ್ ನ ಕಂಟ್ರೋಲ್ಗೆ ಇಲ್ದಿರುವಂತ ಹೈಕಮಾಂಡ್ ನಾಯಕರು ಆ ಒಂದು ಡ್ಯಾಮೇಜ್ ನ ಯಾವ ರೀತಿ ಕಂಟ್ರೋಲ್ ಮಾಡ್ಬೇಕು, ಯಾವ ರೀತಿ ಪ್ಯಾಚ್ ಅಪ್ ಮಾಡ್ಬೇಕು ಒಂದು ನಿಟ್ಟಿನಲ್ಲಿ, ಮತ್ತು ಮುಂದಿನ ಒಂದು ದಿನಗಳಲ್ಲಿ ಯಾವ ರೀತಿ ಈ ಒಂದು ಘಟನೆಯನ್ನ ಮರುಕಳಿಸದಂತೆ ಯಾವ ರೀತಿ ಒಂದು ನಿರ್ಧಾರನ ತೆಗೆದುಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಸಭೆ ಸುತ್ತುವರೆದಿದೆ.
ಓಕೆ
ಇದರ ಜೊತೆಗೆ ಇದು ಮುಂದುವರಿದ ಭಾಗವಾಗಿ ಮತ್ತೊಂದು ಪ್ರಮುಖವಾಗಿ ಜಾತಿ ಗಣತಿ ಸಮೀಕ್ಷೆ ಪ್ರಭ ಏನು ಪ್ರಮುಖವಾಗಿ ರಾಜ್ಯದಲ್ಲಿ ಜಾತಿ ಗಣತಿ ವರದಿ ಮಂಡನೆ ಮಾಡಬೇಕೆ ಒಂದು ಲೆಕ್ಕಾಚಾರ ಹಾಕಲಾಗಿದೆ. ಆ ಒಂದು ರಾಜ್ಯ ಸರ್ಕಾರದ ನಡೆಗೆ ಈಗ ಹೈಕಮಾಂಡ್ ನಾಯಕರು ಕೂಡ ಒಂದಷ್ಟು ನೇರವಾಗಿ ಅಸಮಾಧಾನ ಹೊರಹಾಕ್ತಿದ್ದಾರೆ. ಯಾಕಂತಂದ್ರೆ ಈಗಾಗಲೇ ಕೇಂದ್ರ ಸರ್ಕಾರ ಕೂಡ ಈ ಒಂದು ಜಾತಿ ಗಣತಿ ಮಂಡನೆ ಮಾಡ್ತಾರೆ ಅಂತ ಒಂದಷ್ಟು ಘೋಷಣೆ ಮಾಡಿದಾಗ ರಾಜ್ಯ ಸರ್ಕಾರವೇ ಎಲ್ಲದಕ್ಕಿಂತ ಎಲ್ಲಾ ರಾಜ್ಯಗಳಿಗೆ ಮೊದಲಿಗೆ ಮೊಟ್ಟ ಮೊದಲ ರಾಜ್ಯವಾಗಿ ಕರ್ನಾಟಕ ಸರ್ಕಾರ ಏನು ಜಾತಿ ಗಣತಿ ವರದಿ ಕೈಗೊಳ್ತೇವೆ ಅಂತ ಘೋಷಣೆ ಮಾಡಿತ್ತು. ಅದಾದ್ರೂ ಕೂಡ ಇನ್ನ ವಿಳಂಬ ನೀತಿ ಸರ್ಕಾರ ಅನುಭವಿಸ್ತಿರುವಂತದ್ದು ಎಲ್ಲೊಂದ್ ಕಡೆ ಹೈಕಮಾಂಡ್ ನಾಯಕರಿಗೆ ಒಂದಷ್ಟು ಇರುಸು ಮುರುಸು ತರ್ತಿ ತರ್ತಿದೆ. ಹೀಗಾಗಿ ಆದಷ್ಟು ಬೇಗ ಈ ಒಂದು ಜಾತಿ ಗಣತಿ ವರದಿ ಮಂಡನೆ ಮಾಡುವಂತ ನಿಟ್ಟಿನಲ್ಲಿ ಈ ಒಂದು ವಿಚಾರದಲ್ಲಿ ಆದಷ್ಟು ಬೇಗ ಶೀಘ್ರ ನಿರ್ಧಾರ ತೆಗೆದುಕೊಳ್ಳಿ ಅಂತ ಏನು ಹೈಕಮಾಂಡ್ ನಾಯಕರು ಏನು ನೇರವಾಗಿ ಸಿಎಂ ಸಿದ್ದರಾಮಯ್ಯ ಮತ್ತು D C M D K ಶಿವಕುಮಾರ್ಗೆ target ಮಾಡಿರುವಂತದ್ದು. ಒಟ್ಟಿನಲ್ಲಿ ಈ ಒಂದು ಈ ಒಂದು ಹೈವೋಲ್ಟೇಜ್ ಸಭೆಯಲ್ಲಿ ಪ್ರಮುಖವಾಗಿ ಕಾಲ್ತುಳಿತ ಪ್ರಕರಣ ಮತ್ತು ಏನು ಜಾತಿ ಗಣತಿ ಸಮೀಕ್ಷೆಗೆ ಎರಡು ವಿಚಾರಗಳ ಬಗ್ಗೆ ಹೈಕಮಾಂಡ್ ನಾಯಕರು ಬಹಳ ಸ್ಪಷ್ಟವಾಗಿ ರಾಜ್ಯದ ನಾಯಕರಿಗೆ ಸೂಚನೆ ಕೊಟ್ಟಿದ್ದಾರೆ. ಈ ಈ ಗುರುವಾರ ಅಂದ್ರೆ ಇದೇ ತಿಂಗಳ ಹನ್ನೆರಡನೇ ತಾರೀಕು.
ಅಭಿಷೇಕ್, ಇಲ್ಲಿ ಮತ್ತೊಂದು ಪ್ರಶ್ನೆ ಕಾಡ್ತಾ ಇರುವಂತದ್ದು ಅಭಿಷೇಕ್ ಇಲ್ಲಿ ಮತ್ತೊಂದು ಪ್ರಶ್ನೆ ಕಾಡ್ತಾ ಇರುವಂತದ್ದು ಅಂದ್ರೆ ಹೈಕೋರ್ಟ್ ಮತ್ತೆ ವಿಧಾನಸೌಧದ ಮುಂಭಾಗದಲ್ಲಿ ಯಾವುದೇ ಡ್ರೋನ್ ಹಾರಾಟಕ್ಕೆ ಅವಕಾಶ ಇಲ್ಲ, ಅದು ಕಾನೂನು ಪ್ರಕಾರವಾಗಿ ನಿಷಿದ್ಧವೇ ಇದೆ. ಸರ್ಕಾರಕ್ಕೆ ಅದು ಗೊತ್ತಿರ್ಲಿಲ್ವಾ? ಹಾಗಾದ್ರೆ ಡ್ರೋನ್ ಹಾರಾಟ ಆಗಿದೆ, ಡ್ರೋನ್ ಮುಖೇನವಾಗಿ ಚಿತ್ರೀಕರಣ ಆಗಿದೆ, ಈ ಬಗ್ಗೆ ಹೈಕಮಾಂಡ್ ಪ್ರಶ್ನೆ ಮಾಡ್ಲಿಲ್ವಾ ಹಾಗಾದ್ರೆ ಸಿದ್ದರಾಮಯ್ಯಗೆ, ಡಿ ಸಿ ಎಂಗೆ? ಇನ್ನೊಂದು ಕಡೆ ಗೋವಿಂದರಾಜು ಅವರನ್ನು ಕೂಡ ಈಗ ಹುದ್ದೆಯಿಂದ ಈಗ ವಜಾ ಮಾಡಿದ್ದಾರೆ. ಗೋವಿಂದರಾಜು ಮೇಲೆ ಯಾವುದೇ ರೀತಿಯಾದ ಕ್ರಮ ಕ್ರಮ ಇಲ್ವಾ ಹಾಗಾದ್ರೆ? ಬರೀ ಈಗ R C B management, D N A ಸಿಬ್ಬಂದಿಗಳಿಗೆ ಇವತ್ತು ಅರೆಸ್ಟ್ ಮಾಡಿದ್ದಾರೆ, ನ್ಯಾಯಾಂಗ ಬಂಧನಕ್ಕೆ ಕೋರ್ಟ್ ವಿಧಿಸಿದೆ. ಹಾಗಾದ್ರೆ ಈಗ ಪೊಲೀಸ್ನವರು ತಪ್ಪು ಮಾಡಿದಾರಂತಾನೆ ಅವ್ರನ್ನೀಗ ಅಮಾನತು ಮಾಡಿದ್ಮೇಲೆ ಪೊಲೀಸ್ನವರು ಅರೆಸ್ಟ್ ಇಲ್ವಾ ಹಾಗಾದ್ರೆ? ಸಹಜವಾಗಿ ಪ್ರಶ್ನೆ ಕಾಡಲ್ವಾ ಅಭಿಷೇಕ್?
ಖಂಡಿತ ಸಚಿನ್, ಯಾಕಂತಂದ್ರೆ ಏನು ಸಂವಿಧಾನ ಒಳಗೆ ಅದ್ರಲ್ಲೂ ಕೂಡ ವಿಧಾನಸೌಧ ಅಂತ ವಿಚಾರ ಬಂದಾಗ ಅದ್ರಲ್ಲೂ ಕೂಡ ಪ್ರಮುಖವಾಗಿ ಅದು ಸರ್ಕಾರದ ಕಾರ್ಯಕ್ರಮ ಆಗಿರುತ್ತೆ. ಆ ಒಂದು ಕಾರ್ಯಕ್ರಮದಲ್ಲಿ ಡ್ರೋನ್ಗಳ ಹಾರಾಟ ಆಗಿರ್ಬೋದು, ಜೊತೆಗೆ ಒಂದಷ್ಟು ಏನು ವೇದಿಕೆ ಮೇಲೆ ಏನು ರಾಜ್ಯಪಾಲರು ಕರ್ಕೊಂಡ್ಬಂದು ಕೂರಿಸಿದಾಗ ಒಂದಷ್ಟು ಪ್ರೋಟೋಕಾಲ್ಸ್ ಇರುತ್ತೆ. ಆ ಒಂದು ಪ್ರೋಟೋಕಾಲ್ ಕೂಡ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಆ ದಾರಿ ತಪ್ಪಿಸಿದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ರಾಜ್ಯಪಾಲರು ವೇದಿಕೆಯಲ್ಲಿ ಒಂದು ಮಧ್ಯ ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ರಾಜ್ಯಪಾಲರಿಗೆ ಆ ಕಾರ್ಯಕ್ರಮದ ಮುಂಚಿತವಾಗಿ ಹತ್ತು ನಿಮಿಷ ಒಳಗೆ ಕರ್ಕೊಂಡ್ಬೇಕ ಕರ್ಕೊಂಡ್ಬರ್ಬೇಕಾಗಿರುವಂತ ಒಂದು ನಿಯಮ ಇದೆ. ಆದ್ರೆ ಇವರು ಏನು ಆ ಒಂದು ಆರ್ ಸಿ ಬಿ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ರಾಜ್ಯಪಾಲರು ಕಾಯ್ತಾರೆ. ಅದೇ ರೀತಿ ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯ ಯಾವ ರೀತಿ ಯಾವ ಒಂದು ಆಂಗಲ್ ನಲ್ಲಿ ಕೂತಿರ್ತಾರೆ ಮತ್ತು ಡಿ ಸಿ ಎಂ ಯಾವ ರೀತಿ ಯಾವ ಒಂದು ಬದಿಯಲ್ಲಿ ಕೂತಿರ್ತಾರೆ, ಇದೆಲ್ಲವೂ ಕೂಡ ಪ್ರೋಟೋಕಾಲ್ ಕೂಡ ಇಲ್ಲಿ ಚರ್ಚೆ ಆಗ್ತಿದೆ.
ಓಕೆ,
ಇದೆಲ್ಲವೂ ಕೂಡ ರಾಜ್ಯ ಗುಪ್ತಚರ ಇಲಾಖೆ ಅಥವಾ ರಾಜ್ಯ ಗೃಹ ಇಲಾಖೆ ಏನ್ ಮಾಡ್ತಿದೆ ಅಂದ್ರೆ ಈ ಒಂದು ಸಂಪೂರ್ಣವಾಗಿ ಆಡಳಿತಾತ್ಮಕ ನಿರ್ಧಾರದಲ್ಲಿ ರಾಜ್ಯ ಸರ್ಕಾರ ಒಂದು ಸಮರ್ಥ ನಿರ್ಧಾರ ತೆಗೆದುಕೊಂಡಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಆಗುತ್ತೆ. ಹೀಗಾಗಿ ರಾಹುಲ್ ಗಾಂಧಿ ಅವರು ಇದೇ ಒಂದು ವಿಚಾರಕ್ಕೆ ಬಹಳ ಒಂದು ಅಸಮಾಧಾನ ಹೊರಹಾಕಿದ್ದಾರೆ. ಯಾಕಂತಂದ್ರೆ ಈ ಕರ್ನಾಟಕ ಕಾಂಗ್ರೆಸ್ ಬಳಿ ಒಂದಷ್ಟು ಆ ಪ್ರಸಿದ್ಧ ತಂದುಕೊಡುವಂತ ಒಂದು ರಾಜ್ಯ ಆಗಿದೆ. ಯಾಕಂತಂದ್ರೆ ಮುಂಬರುವಂತ ಚುನಾವಣೆಯ ದೃಷ್ಟಿಯಿಂದ ಕರ್ನಾಟಕ ರಾಜ್ಯ ಎಲ್ಲೊಂದ್ ಕಡೆ ಪ್ರಮುಖವಾಗಿ ಚುನಾವಣೆಯ ಒಂದು ಪ್ರಚಾರ ತಂತ್ರಗಳಲ್ಲಿ ಕರ್ನಾಟಕವು ಒಂದು ಭಾಗ ಆಗುತ್ತೆ. ಹೀಗಾಗಿ ಕರ್ನಾಟಕದಲ್ಲಿ ಏನಾದ್ರು ಸರ್ಕಾರ ಡಿಸ್ಟರ್ಬ್ ಆದ್ರೆ ಅದು ಮುಂದಿನ ಒಂದು ಚುನಾವಣೆಗೆ ಪರಿಣಾಮ ಬೀಳುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಇದೀಗ ಮುಂದಿನ ಒಂದು ಆಡಳಿತಾತ್ಮಕ ಯಂತ್ರಕ್ಕೆ ಒಂದು ಚುರುಕು ಕೊಡುವಂತ ನಿಟ್ಟಿನಲ್ಲಿ ಮತ್ತು ಕಾಲ್ತುಳಿತ ಪ್ರಕರಣದಿಂದ ಯಾವ ರೀತಿ ಡ್ಯಾಮೇಜ್ ನ ಕಂಟ್ರೋಲ್ ಮಾಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈಗ ರಾಹುಲ್ ಗಾಂಧಿ ಅವರು ಒಂದು ಸ್ಪಷ್ಟವಾದಂತ ಒಂದು ಸೂಚನೆ ಕೊಟ್ಟಿದ್ದಾರೆ ಸಚಿನ್.
ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.